ನಮಸ್ಕಾರ ವೀಕ್ಷಕರೇ, ನಿಮ್ಮ ದಾಂಪತ್ಯದಲ್ಲಿ ಬಿರುಕು, ಗಂಡ ಹೆಂಡತಿಯರ ನಡುವೆ ಹಲವು ಕಲಹಗಳು, ಗಲಾಟೆಗಳು, ಪರಸ್ಪರ ಜಗಳ, ಅನೇಕ ವಿಚಾರಗಳಿಗೆ ಮನಸ್ತಾಪಗಳು ಪದೇ ಪದೇ ಸಂಭವಿಸ್ತಾ ಇದ್ದರೆ ಅಥವಾ ಸಂಬಂಧಿಕರ ಮಾಟ ಮಂತ್ರದಿಂದ ನಿಮ್ಮ ಮನೆ ಹಾಳಾಗುತ್ತಿದ್ದರೆ, ನಿಮ್ಮ ಗಂಡ ಅಥವಾ ಹೆಂಡತಿ ಮನೆಯಲ್ಲಿ ಮಕ್ಕಳು ಮಾತು ಕೇಳದಿದ್ದರೆ ಈ ಒಂದು ಸುಲಭ ತಾಂತ್ರಿಕ ಪರಿಹಾರವನ್ನು ನೀವು ನಿಮ್ಮ ಮನೆಯಲ್ಲಿ ನೀವು ಆರಾಧಿಸುವ ದೇವರ ದಿನದಂದು, ಅಂದರೆ ಗುರುವಾರ ಆಗಿರಬಹುದು, ಶುಕ್ರವಾರ ಆಗಿರಬಹುದು, ಅಥವಾ ನೀವು ಮನೆಯಲ್ಲಿ ಜಾಸ್ತಿ ಯಾವ ದಿನ ಪೂಜೆ ಮಾಡ್ತೀರೋ ಆ ಪೂಜೆಯ ದಿನ ಈ ಒಂದು ಸರಳ ತಾಂತ್ರಿಕ ಪರಿಹಾರವನ್ನು ಒಮ್ಮೆ ಅನುಸರಿಸಿ ನೋಡಿ. ಅವೆಲ್ಲವೂ ಕೂಡ ದೂರವಾಗಿ ನಿಮ್ಮ ಗಂಡ ಅಥವಾ ಹೆಂಡತಿ, ಮಕ್ಕಳು ನಿಮ್ಮ ಕೈವಶವಾಗೋದಲ್ಲದೆ ಮತ್ತೆಂದಿಗೂ ಮನೆಯಲ್ಲಿ ಕಿರಿಕಿರಿ ಮಾಡುವುದಿಲ್ಲ. ಈ ಒಂದು ಪರಿಹಾರವನ್ನು ಮಾಡುವ ಬಗೆಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನಿಮ್ಮ ಮನೆಯವರನ್ನು ನಿಮ್ಮ ವಶದಲ್ಲಿ ಇರಿಸಿಕೊಳ್ಳುವಂತಹ ಸುಲಭ ತಾಂತ್ರಿಕ ಪರಿಹಾರದ ವಿಡಿಯೋ ಇದಾಗಿದೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋ ಮೂಲಕ ನಿಮ್ಮ ಮನೆಯಲ್ಲಿನ ಅನೇಕ ಸಮಸ್ಯೆಯ ಪರಿಹಾರಕ್ಕಾಗಿ ಗುರೂಜಿಯವರ ನಂಬರ್ಗೆ ಸಂಪರ್ಕಿಸಿ. ಶಾಶ್ವತವಾಗಿ ಯಾವುದೇ ಸಮಸ್ಯೆ ಬಾರದಂತೆ ನಿಮ್ಮ ಮನೆಯ ಅಭಿವೃದ್ಧಿಗಾಗಿ ಹಲವು ಸಲಹೆಗಳನ್ನು ಗುರೂಜಿಯವರು ಕೊಡುತ್ತಾರೆ. ಮೊದಲಿಗೆ ವೀಕ್ಷಕರೇ, ಒಂದು ಮಣ್ಣಿನ ಮಡಿಕೆಯನ್ನು ತೆಗೆದುಕೊಳ್ಳಿ. ಚಿಕ್ಕ ಮಡಿಕೆ ಆದರೆ ಇನ್ನೂ ಒಳಿತು. ಆ ಒಂದು ಮಡಿಕೆಯ ಸುತ್ತ ಅರಿಶಿನ ಕುಂಕುಮ, ಅರಿಶಿನ ಕುಂಕುಮವನ್ನು ಹಾಕಿ, ಇನ್ನು ನಿಮ್ಮ ಮನೆಯ ಮುಂದಿರುವ ತುಳಸಿ ದೇವಿ ಏನಿದ್ದಾಳೆ ಆ ತುಳಸಿ ಎಲೆಗಳನ್ನು ಕಿತ್ಕೊಳ್ಳಿ. ನೆನಪಿರಲಿ, ಮೊಗ್ಗು ಕಚ್ಚಿರುವಂತಹ ದ್ವಿದಳ ಎಲೆಗಳನ್ನು ಕಿತ್ತು ಅದನ್ನು ದೇವರ ಮುಂದೆ ಇಟ್ಟು ಮೊದಲು ಪೂಜಿಸಿಕೊಳ್ಳಿ. ಯಾವುದೇ ಸಮಸ್ಯೆಗಳು, ಯಾರ ಕೆಟ್ಟ ದೃಷ್ಟಿಯೂ ನಮ್ಮ ಕುಟುಂಬದವರ ಮೇಲೆ ಬೀಳದಿರಲಿ ಎನ್ನುವಂತಹ ಸಂಕಲ್ಪವನ್ನು ದೇವರ ಮುಂದೆ ಮಾಡಿಕೊಂಡು ಈ ಒಂದು ಮಡಿಕೆಯ ಒಳಗೆ ಆ ತುಳಸಿ ಎಲೆಗಳನ್ನು ಹಾಕಿ ನಿಮ್ಮ ಬಲಗೈಯಿಂದ ಮುಚ್ಚಿ ಸಂಕಲ್ಪವನ್ನು ಮಾಡಿಕೊಳ್ಳಿ. ನಿಮ್ಮಿಷ್ಟದ ಮನೆ ದೇವರನ್ನು ಪ್ರಾರ್ಥಿಸುತ್ತಾ ಬಲಗೈ ಇಟ್ಟು ಆ ಮಡಿಕೆಯ ಮೇಲೆ ಸಂಕಲ್ಪವನ್ನು ಮಾಡಿಕೊಳ್ಳಿ. ಯಾರಿಂದಲೂ ಯಾವುದೇ ಸಮಸ್ಯೆಯಾಗದಿರಲಿ ಎನ್ನುವಂತಹ ಒಂದು ಸಂಕಲ್ಪವನ್ನು ಮಾಡುತ್ತಾ ಮಾಟ ಮಂತ್ರ ಶತ್ರುಪೀಡೆ ದೃಷ್ಟಿದೋಷ ನಿವಾರಣಂ ಸ್ವಾಹ ಎನ್ನುವಂಥ ಈ ಒಂದು ಮಂತ್ರ ಬೀಜಾಕ್ಷರವನ್ನು 11 ಬಾರಿ ಜಪಿಸಿ ಆನಂತರ ಇದೇ ನೀರನ್ನು ನಿಮ್ಮ ಮನೆಯ ತುಳಸಿ ಗಿಡಕ್ಕೆ ಬಿಟ್ಬಿಡಿ. ಯಾಕಂದರೆ ತುಳಸಿಯಲ್ಲಿ ನಕಾರಾತ್ಮಕ ಶಕ್ತಿಗಳನ್ನು ತೊಲಗಿಸುವಂತಹ ಅದ್ಭುತ ಶಕ್ತಿ ತುಳಸಿ ದೇವಿಯಲ್ಲಿದೆ. ಈ ರೀತಿಯಾದಂತಹ ಒಂದು ದಿವ್ಯ ಮಂತ್ರವನ್ನು ಜಪಿಸಿ ಈ ರೀತಿಯಾಗಿ ಮಾಡಿಕೊಳ್ಳಿ. ನಿಮ್ಮ ಅನೇಕ ಸಮಸ್ಯೆಗಳು, ಬೇರೆಯವರ ಕೆಟ್ಟ ದೃಷ್ಟಿಗಳು ದೂರವಾಗಿ ನಿಮ್ಮ ಕುಟುಂಬದವರು ನಿಮ್ಮ ಕೈವಶವಾಗಿರ್ತಾರೆ. ಇನ್ನು ಅನೇಕ ಸಮಸ್ಯೆಗಳಿಗೆ ಗುರೂಜಿಯವರಿಗೆ ಕರೆ ಮಾಡೋ ಮೂಲಕ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.